Hi friends, welcome to my YouTube channel. ಇವತ್ತು ನಾನು ನಿಮಗೆ ಒಂದು ಹೊಸ ವಿಡಿಯೋ ತೋರಿಸ್ತಾ ಇದ್ದೀನಿ. ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಕೂಡ ನಾನು ನಿಮಗೆ ಕೊಡ್ತೀನಿ. ತುಂಬ ಈಸಿ ಇದೆ. ಇದನ್ನು ನೀವು ಮೆಥಡಲ್ಲಿ ಹೊಸ್ದಾಗಿ ಯಾರು ಟೈಲರಿಂಗ್ ಮಾಡ್ತಾಯಿದ್ದೀರಾ, ಅವರು ವರ್ಕ್ಗೆ ಬ್ಲೌಸ್ನ ಕೊಡಬೇಕು ಅಂತ ಅಂದ್ಕೊಂಡಿರೋರು ಈ ಟಿಪ್ಸ್ನ ನೀವು ಫಾಲೋ ಮಾಡಿ. ತುಂಬ ಈಸಿ ಇದೆ. ಮತ್ತು ನಿಮಗೂ ಕೂಡ ನಿಮ್ಮದೇ ಕಟ್ಟಿಂಗಿಗೆ ತಕ್ಕಾಗೆ ನಿಮಗೆ ಅವರು ಮಾರ್ಕ್ ಮಾಡಿ, ನಾವು ಮಾರ್ಕ್ ಮಾಡಿ ಕೊಟ್ಟರೆ ಅವರು ವರ್ಕ್ನ ನೀಟಾಗಿ ಫಿನಿಶಿಂಗ್ ಮಾಡಿ ಕೊಡ್ತಾರೆ. ಅಂದರೆ ನಮ್ಮ ಮಾರ್ಕಿಂಗ್ ಏನಿರುತ್ತೆ ಅದ್ರ ಮೇಲೆ ಅವರು ವರ್ಕ್ನ ಮಾಡಿ ಕೊಡ್ತಾರೆ. ಆ ಒಂದು ಬ್ಲೌಸ್ದು ಈಗ ಎರಡು ಬ್ಲೌಸ್ ಮಾರ್ಕಿಂಗ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಯಾವ ಥರ ಮಾರ್ಕಿಂಗ್ ಮಾಡ್ತಾಯಿದ್ದೀನಿ ಅಂತ. ಈ ಥರ ಮಾರ್ಕಿಂಗು ನನಗೆ ಬೇರೆ ಒಬ್ಬರು ಅಣ್ಣ ಹೇಳಿಕೊಟ್ರು. ಫಸ್ಟು ನಾನು ಮಾಡುವಾಗ ಸ್ವಲ್ಪ ನೆಕ್ಕು ಶೇಪ್ ಸ್ವಲ್ಪ ಚೇಂಜ್ ಆಗ್ತಾಯಿತ್ತು. ಅವರು ಒಂದೊಂದು ಸರಿ ಏನು ಮಾಡ್ತಾರೆ, ನಾವು ಮಾರ್ಕ್ ಮಾಡಿ ಕೊಟ್ಟಿರ್ತೀವಲ್ಲ ಅದ್ರ ಮೇಲೇ ಮಾಡಿ ಕೊಟ್ಬಿಡ್ತಾರೆ ವರ್ಕು. ಸ್ವಲ್ಪ ಅರ್ಜೆಂಟಲ್ಲಿ ಅವರು ವರ್ಕ್ ಮಾಡುವಾಗ ಸ್ವಲ್ಪ ನಾವು ನೀಟಾಗಿ ಮಾರ್ಕ್ ಮಾಡಿಕೊಟ್ಟಿಲ್ಲ ಅಂದರೆ ಫಿನಿಶಿಂಗ್ ಬರಲ್ಲ, ಸ್ವಲ್ಪ ಕ್ರಾಸಾಗಿ ಬಂದುಬಿಡುತ್ತೆ. ಅದಕ್ಕೋಸ್ಕರ ನಾವು ಮಾರ್ಕ್ ಅನ್ನೋದನ್ನ ನೀಟಾಗಿ ಮಾಡಿಕೊಡ್ಬೇಕು ಫ್ರೆಂಡ್ಸ್. ನೀವು ನಾನು ಮಾಡೋ ರೀತಿಯಲ್ಲಿ ನೀವು ಮಾಡಿಕೊಟ್ಟು ಯಾರಾದರೂ ಈ ವಿಡಿಯೋ ಇಷ್ಟ ಆಗಿ ನೀವು ಇದನ್ನು ಫಾಲೋ ಮಾಡಿದ್ರೆ ನನಗೆ ಮೆಸೇಜ್ ಮಾಡಿ, ಅಂದರೆ ಕಮೆಂಟ್ ಮಾಡಿ, ಕರೆಕ್ಟಾಗಿತ್ತು ನೀವು ಹೇಳಿದ್ದು, ನೀವು ಮಾಡಿರೋದು ಮೆಥಡ್ ಕರೆಕ್ಟಾಗಿದೆ ಅಂತ ನನಗೆ ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇನ್ನು ನಿಮಗೆ ಇದ್ರದ್ದು ಬಗ್ಗೆ ಇನ್ನೂ ಡೀಟೇಲಾಗಿ ಬೇಕಂದರೆ ಇನ್ನೂ ಒಂದು ನೆಕ್ಸ್ಟು ವಿಡಿಯೋ ಕೂಡ ನಾನು ಮಾಡ್ತೀನಿ. ಆಲ್ರೆಡಿ ಒಂದು ವಿಡಿಯೋ ಹಾಕಿದ್ದೀನಿ, ಅದು ಬ್ಲೂ ಕಲರ್ ಇದೆ, ಅದರಲ್ಲಿ ಅಷ್ಟಾಗಿ ಕಾಣಿಸ್ಲಿಲ್ಲ ಅನಿಸುತ್ತೆ ಮೋಸ್ಟ್ಲಿ ಅವ್ರಿಗೆ, ಅದಕ್ಕೆ ಅವರು ಕಮೆಂಟ್ ಮಾಡಿ ಕೇಳಿದ್ದಾರೆ. ಇದು ಕಸ್ಟಮರು ಸಾರಿ ಒಬ್ಬರು ವ್ಯೂವರ್ಸು ನನಗೆ ನಂದು ವಿಡಿಯೋ ನೋಡಿ ಕೇಳಿದ್ದಾರೆ, ಯಾವ ಥರ ನೀವು ಮಾರ್ಕ್ ಮಾಡ್ತೀರಾ ತೋರಿಸಿ ಅಂತ. ಅದಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ನೀಟಾಗಿ ಇಟ್ಕೊಳ್ಳಿ, ತುಂಬ ಈಸಿ ಇದೆ. ನಾವು ಎರಡು ಥರ ಡಿಸೈನ್ ಮಾಡಿಸ್ತೀವಲ್ಲ, ಅದಕ್ಕೆ ನಮಗೆ ಮಧ್ಯೆ ಸೆಂಟರಲ್ಲಿ ಒಂದೇ ಒಂದು ಫ್ಲವರ್ ಹಾಕಿಸ್ತೀವಿ ಅಂದರೆ ನಾವು ಸೈಡ್ ಏನು ಮಾರ್ಕ್ ಮಾಡಿ ಕೊಡೋದು ಬೇಡ. ಸೆಂಟರಲ್ಲಿ ಸ್ಲೀವ್ದು ಒಂದೇ ಒಂದು ಒಂದು ಮಾರ್ಕ್ ಮಾಡಿಕೊಟ್ರೆ ಸಾಕು. ಆದರೆ ನಾನು ಇದರಲ್ಲಿ ನೆಕ್ ಲೈನ್ ಏನಿರುತ್ತೆ ಅದೇ ಡಿಸೈನ್ನ ಕೆಳಗಡೆ ಬಾರ್ಡರ್ ಮೇಲೆ ಸ್ಯಾರಿದು ಕಲರಲ್ಲಿ ಡಿಸೈನ್ ಮಾಡಿಸ್ತಾ ಇದ್ದೀನಿ. ಅದಕ್ಕೋಸ್ಕರ ಈ ಲೈನ್ನ ನಾನು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಎಕ್ಸ್ಟ್ರಾ ನಮಗೆ ಸೆಂಟರಲ್ಲಿ ನೀವು ಎಕ್ಸ್ಟ್ರಾ ಒಂದೇನಾದರೂ ಫ್ಲವರ್ ಬೇಕು ಅಂತ ಹೇಳಿದ್ರೆ ಸ್ಲೀವ್ದು ಸೆಂಟರ್ ಪಾಯಿಂಟ್ನ ನೋಡಿಕೊಂಡು ಈ ಥರ ಮಾರ್ಕ್ ಮಾಡಿ. ಅವರು ನಾವೇನು ಮಾರ್ಕ್ ಮಾಡಿರ್ತೀವಲ್ಲ ಅದ್ರ ಮೇಲೆ ನಮಗೆ ಎಷ್ಟು ಎರಡು ಇಂಚು, ಎರಡೂವರೆ ಇಂಚು ಈ ಥರದ್ರಲ್ಲಿ ನಮಗೆ ಒಂದು ಫ್ಲವರು ಅಥವಾ ತಿಲಕು, ಮ್ಯಾಂಗೋ ಏನಾದರೂ ಒಂದು ಡಿಸೈನ್ ಮಾಡಿಕೊಡ್ತಾರೆ. ಬಾರ್ಡರ್ ಇದು ಸ್ವಲ್ಪ ಸ್ಟ್ರೇಟಾಗಿಲ್ಲ, ಅದಕ್ಕೆ ನಾನು ಅದನ್ನು ಸ್ಟ್ರೇಟ್ ಲೈನ್ನ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಇಟ್ಕೊಳ್ಳಿ, ತುಂಬ ಈಸಿ ಇದೆ ಇದು. ನಮ್ಮದೇ ಕಟ್ಟಿಂಗಿಗೆ ನಾವು ಪಕ್ಕಾ ಮಾರ್ಕ್ ಮಾಡಿಕೊಟ್ರೆ ಅವರು ಕೂಡ ನಮ್ಮ ಮಾರ್ಕಿಂಗ್ ಮೇಲೆ ಡಿಸೈನ್ನ ಚೆನ್ನಾಗಿ ಮಾಡಿಕೊಡ್ತಾರೆ. ಆವಾಗ ಫಿನಿಶಿಂಗು ಬರುತ್ತೆ. ನಾವು ನೆಕ್ಸ್ಟು ಫಸ್ಟೇ ಮಾರ್ಕ್ ಮಾಡಿಸ್ಕೊಂಡು ಆಮೇಲೆ ಕಟ್ಟಿಂಗ್ ಮಾಡೋ ಬದಲು ಈ ಥರ ಮಾರ್ಕ್ ಕಟ್ಟಿಂಗ್ ಮಾಡಿಬಿಟ್ಟು ಮಾರ್ಕ್ ಮಾಡಿಕೊಟ್ರೆ ಮಾರ್ಕಿಂಗಿಂದ ಬಂದ ತಕ್ಷಣ, ಸಾರಿ, ವರ್ಕಿಂದ ಬಂದ ತಕ್ಷಣ ನಾವು ಬ್ಲೌಸ್ನ ಸ್ಟಿಚ್ ಮಾಡ್ಬೋದು. ತುಂಬ ಈಸಿಯಾಗಿರುತ್ತೆ. ನನಗಿದು ತುಂಬ ಈಸಿ ಮೆಥಡ್ ಆಗಿದೆ. ಆಮೇಲೆ ಕಟ್ಟಿಂಗ್ ಇರುತ್ತಲ್ವ, ಅವರು ವರ್ಕಿಂದ ಬಂದ ತಕ್ಷಣ ನಾನು ಬೇಗ ಬೇಗ ಸ್ಟಿಚ್ ಮಾಡಿಬಿಡ್ತೀನಿ. ಇದು ನನಗೆ ಈಸಿ ಮೆಥಡ್ ಆಗಿದೆ, ತುಂಬ ಈಸಿ ಇದೆ. ನೀವು ಇದನ್ನು ಫಾಲೋ ಮಾಡಿ ನೋಡಿ, ನಿಮಗೆ ಕೆಲಸ ಕೂಡ ಕಡಿಮೆ ಆಗುತ್ತೆ. ಅವರು ಒಂದೊಂದು ಸರಿ ವರ್ಕ್ ಮಾಡೋರು ಕೂಡ ಮಾಡಿ ಕೊಡ್ತಾರೆ, ಇಲ್ಲ ಅಂತಲ್ಲ. ಆದರೆ ಅವ್ರು ಆಲ್ಮೋಸ್ಟ್ ಬ್ಯುಸಿನೇ ಇರ್ತಾರೆ. ನಾವು ಅವರು ಒಂದೊಂದು ಸರಿ ಮಾಡುವಾಗ ನಾವೇನಾದರೂ ಡೀಪ್ ಕಮ್ಮಿ ಮಾಡಿಬಿಟ್ಟಿದ್ದೀವಿ ಅಂತ ಕೂಡ ನಾವು ಅವ್ರಿಗೆ ಹೇಳ್ತೀವಿ, ಸರ್ ಇದು ಡೀಪ್ ತುಂಬ ಕಮ್ಮಿ ಆಯಿತು ಅಂತ. ಅದಕ್ಕೆ ನಾವೇ ಮಾರ್ಕ್ ಮಾಡಿಕೊಟ್ಬಿಟ್ರೆ ಅವರು ನಮ್ಮ ಮಾರ್ಕಿಂಗಲ್ಲೇ ತುಂಬ ನೀಟಾಗಿ ವರ್ಕ್ ಅನ್ನೋದನ್ನ ಮಾಡಿ ಕೊಡ್ತಾರೆ. ನಮಗೂ ಕೂಡ ಕನ್ಫ್ಯೂಸ್ ಆಗಲ್ಲ, ಆರಾಮಾಗಿ ನಾವು ಮಾಡ್ಬೋದಲ್ವಾ. ಅದಕ್ಕೋಸ್ಕರ ಈ ವಿಡಿಯೋ ತುಂಬ ಈಸಿ ಇದೆ ನೋಡಿ. ಈಗ ನಾನು ಕಟ್ಟಿಂಗ್ ಮಾಡ್ಕೊಂಡಿದ್ದೀನಲ್ಲ, ಇದು ಬೇರೆ ಕಲರ್ ಅಂದ್ಕೋಬೇಡಿ. ಇದ್ರದ್ದು ಐದು ಬ್ಲೌಸ್ ಇದೆ ಈ ಕಸ್ಟಮರ್ದು. ಈ ಬ್ಲೂ ಕಲರ್ದು ಈಗ ಆಲ್ರೆಡಿ ಕೊಟ್ಟಿದ್ದೀನಿ ನಾನು ವರ್ಕ್ಗೆ, ಅದಕ್ಕೋಸ್ಕರ ಇದು ಅದೇ ಕಸ್ಟಮರ್ದಾಗಿರೋದ್ರಿಂದ ಯಾವ್ದು ಅಂದರೆ ಬೇರೆಯವ್ರದ್ದೆಲ್ಲ ಇಟ್ಕೋಬೇಡಿ, ಸೇಮ್ ಕಸ್ಟಮರ್ದು ಬ್ಲೌಸ್ ಇದ್ದರೆ ಮಾತ್ರ ಮಾರ್ಕಿಂಗ್ ಮಾಡಿಕೊಡಿ, ಕನ್ಫ್ಯೂಸ್ ಆಗಬೇಡಿ. ಅಲ್ಲೇ ನೀವು ಫಸ್ಟೇ ತೋರಿಸಿದ್ನಲ್ಲ, ನಾನು ಪಿಂಕ್ ಕಲರ್ ಕೂಡ ಕಟ್ ಮಾಡಿದ್ದೀನಿ. ಒಂದೇ ಮೆಜರ್ಮೆಂಟಲ್ಲಿ ಇರೋದ್ರಿಂದ ಒಂದು ಕಟ್ಟಿಂಗಲ್ಲೇ ಐದು ಬ್ಲೌಸ್ನ ಒಂದೊಂದು ಆದಮೇಲೆ ನಾನು ಕಟ್ಟಿಂಗ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಬಾಕ್ಸ್ ಥರ ಏನಕ್ಕೆ ಮಾಡ್ಕೊಳ್ತಾ ಇದ್ದೀನಿ ಅಂದರೆ, ಒಳಗಡೆ ನಮಗೇನಾದರೂ ಡಿಸೈನ್ಸ್ ಹೈಲೈಟ್ ಮಾಡಿಸ್ಬೇಕು ಅಂದರೆ ಈ ಥರ ಮಾಡಿಕೊಟ್ರೆ ನಮ್ಮ ನೆಕ್ಲೈನ್ ಆದಮೇಲೆ ಅವರು ಆ ಆ ಬಾಕ್ಸಲ್ಲಿ ನಮಗೆ ಡಿ ಎಕ್ಸ್ಟ್ರಾ ಡಿಸೈನ್ಸ್ನ ಹಾಕಿ ಕೊಡ್ತಾರೆ. ಇವಾಗ ನೋಡಿ ಯಾವ ಥರ ಮಾಡೋದು ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರೋ ಸೆಗ್ಮೆಂಟ್ ಇದು. ನೋಡಿ, ಕಾರ್ಬನ್ ಶೀಟು ಕೆಳಗಡೆಯಿಂದ ನಾವು ಉಲ್ಟಾ ಇಟ್ಕೋಬೇಕು ಒಂದು ಸೈಡು, ಯಾಕಂದರೆ ಅದು ನಮಗೆ ಮಾರ್ಕ್ ಮಾಡುವಾಗ ಕಾಣಿಸ್ಬೇಕಲ್ವ, ಅದಕ್ಕೋಸ್ಕರ ಟಾಪ್ ಸೈಡಿಂದ ಒಂದು ಇಟ್ಕೊಳ್ತಾ ಇದ್ದೀನಿ. ಎರಡು ಸೈಡು ನಮಗೆ ಮಾರ್ಕಿಂಗು ಒಂದೇ ಸರಿ ಬರುತ್ತೆ. ಈ ಥರ ನೋಡಿ ನೀಟಾಗಿ ಇಟ್ಕೊಳ್ಳಿ. ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕು, ಯಾಕಂದರೆ ಕಾರ್ಬನ್ ಶೀಟಕ್ಕೆ ನೀಟಾಗಿಲ್ಲ ಅಂದರೆ ಒಂದೊಂದು ಸರಿ ಮಾರ್ಕಿಂಗ್ ಅನ್ನೋದು ಆ ಕಡೆ ಈ ಕಡೆ ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ಕರೆಕ್ಟಾಗಿ ಐರನ್ ಮಾಡ್ಕೊಳ್ಳಿ. ಇದು ಸ್ವಲ್ಪ ಫೋಲ್ಡ್ ಆಗಿತ್ತಲ್ಲ, ಅದಕ್ಕೋಸ್ಕರ ಕಾರ್ಬನ್ ಶೀಟ್ ಐರನ್ ಮಾಡ್ಕೊಂಡ್ರೂ ಏನು ತೊಂದರೆ ಇಲ್ಲ, ಯಾಕಂದರೆ ಇನ್ನೂ ಸ್ಟಿಪ್ಪಾಗಿ ಕುತ್ಕೊಳ್ಳುತ್ತೆ ನಿಮಗೆ. ಹೊಸ್ದಾಗಿ ಕಲಿಯೋರು ಎರಡು ಕಾರ್ಬನ್ ಶೀಟ್ ಇಟ್ಕೊಂಡ್ರೆ ಆರಾಮಾಗಿ ನೀವು ಮಾರ್ಕ್ ಮಾಡಿ ವರ್ಕ್ ಬ್ಲೌಸ್ನ ನೀವೇ ಸ್ಟಿಚ್ ಮಾಡ್ಬೋದು. ಫಸ್ಟ್ ಫಸ್ಟು ನಾನು ಕಲಿಯುವಾಗ ಇದು ಸ್ವಲ್ಪ ಕಷ್ಟ ಅನ್ನಿಸ್ತು, ನಾನು ತೊಗೊಳ್ತಾನೆ ಇರಲಿಲ್ಲ. ವರ್ಕ್ ಬ್ಲೌಸು ಹೆಚ್ಚು ಕಡಿಮೆ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನು ಸ್ಟಿಚ್ ಮಾಡ್ತಾ ಇರಲಿಲ್ಲ. ಆಮೇಲೆ ಆಮೇಲೆ ನಾನು ಸ್ಟಿಚ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಇವಾಗ ರೆಗ್ಯುಲರ್ ಇವಾಗ ಎಲ್ಲರೂ ವರ್ಕ್ ಬ್ಲೌಸ್ ಅಂದ್ರೇ ಒಂದು ಫ್ಯಾಷನ್ ಆಗಿಬಿಟ್ಟಿದೆ. ಡೈಲಿ ಒಂದಾದರೂ ನನ್ನ ಹತ್ರ ವರ್ಕ್ ಬ್ಲೌಸ್ ಇದ್ದೇ ಇರುತ್ತೆ. ನಾನು ವೀಡಿಯೋದಲ್ಲಿ ಶಾರ್ಟ್ಸಲ್ಲಿ ಹಾಕ್ತಾನೇ ಇದ್ದೀನಿ. ಒಂದೊಂದು ಸರಿ ಸೇಮ್ ಡಿಸೈನೇ ಬೇಕಂತ ಹೇಳ್ತಾರಲ್ಲ, ಹಂಗಾಗಿ ನಾನು ಹಾಕಕ್ಕೆ ಹೋಗಲ್ಲ. ಏನು ಸೇಮ್ ಡಿಸೈನ್ ಹಾಕೋದು ಬೇಡ, ಹೊಸ ಡಿಸೈನ್ ಬಂದಾಗ ವೀಡಿಯೋ ಹಾಕೋಣ ಅಂತ. ಕೆಲವೊಂದು ಟೈಮಲ್ಲಿ ಅವರೇ ಕೇಳ್ತಾರೆ ನಮ್ಮದು ವೀಡಿಯೋ ಹಾಕಲಿಲ್ಲ ಅಂತ. ಆ ಟೈಮಲ್ಲಿ ನಾನು ಸೇಮ್ ಡಿಸೈನ್ ಇದ್ರೂ ಹಾಕ್ತೀನಿ. ಅವ್ರಿಗೂ ಖುಷಿ ಆಗುತ್ತಲ್ಲ ನಮ್ಮ ಕಸ್ಟಮರ್ಗೆ, ಅದಕ್ಕೋಸ್ಕರ. ತುಂಬ ಚೆನ್ನಾಗಿ ಬರ್ತಾಯಿದೆ ರೆಸ್ಪಾನ್ಸು. ಈ ಥರ ಮಾರ್ಕ್ ಮಾಡಿ ಕಟ್ಟಿಂಗ್ ಮಾಡೋದ್ರಿಂದ ನಮಗೆ ತುಂಬ ಈಸಿ ಮೆಥಡಲ್ಲಿ ಬ್ಲೌಸ್ನ ಮಾರ್ಕಿಂಗ್ ಕೊಡ್ಬೋದು. ಮತ್ತು ಟೆನ್ಷನ್ ಇರಲ್ಲ, ಎಲ್ಲಿ ಹೆಚ್ಚು ಕಡಿಮೆ ಆಗಿದೆ ಅಂತಲೂ ಕೂಡ ನಮಗೆ ಗೊತ್ತಾಗಲ್ಲ. ಆರಾಮಾಗಿ ನಾವು ಇದನ್ನು ಮಾರ್ಕ್ ಮಾಡ್ಕೋಬೋದು ನೋಡಿ. ಇದನ್ನು ನಾನು ಇವಾಗ ಮಾರ್ಕ್ ಮಾಡಿ ತೋರಿಸಲ್ಲ, ಆಮೇಲೆ ನಿಮಗೆ ಹತ್ತಿರದಿಂದ ಹೇಗೆ ಬಿದ್ದಿದೆ ಅದರದ್ದು ಕಾರ್ಬನ್ ಶೀಟ್ದು ಅಂತ ಹೇಳ್ಬಿಟ್ಟು ಆಮೇಲೆ ನಿಮಗೆ ಇದನ್ನು ಮಾರ್ಕ್ ಮಾಡ್ತೀನಿ. ಇಲ್ಲಾಂದರೆ ಹಾಗೆ ಕೊಡ್ತೀವಿ ನಾವು. ಒಂದೊಂದು ಸರಿ ಅವ್ರು ಹೇಳ್ತಾರೆ ಕಾರ್ಬನ್ ಶೀಟಲ್ಲಿ ಮಾರ್ಕ್ ಇರುತ್ತಲ್ಲ, ವೈಟ್ the ಪೆನ್ಸಿಲಲ್ಲಿ ಏನು ಮಾರ್ಕ್ ಏನು ಮಾಡೋದು ಬೇಡ ಕೊಡಿ ಅಂತಾರೆ. ನಾನು ಹಾಗೆ ಕೂಡ ಕೊಡ್ತೀನಿ. ಇವಾಗ ನಿಮಗೆ ತೋರ್ಸೋಕ್ಕೋಸ್ಕರ ಈ ಥರ ಮಾರ್ಕ್ ಮಾಡ್ತಾಯಿದ್ದೀನಿ. ಅಥವಾ ಒಂದೊಂದು ವಾರ ಆದಾಗ ಅದು ನಮಗೆ ಇದು ಟ್ವೆಂಟಿ ಫೋರ್ ಅವರ್ಸ್ ಮಾರ್ಕರ್ ಆಗಿರೋದ್ರಿಂದ ಟೂ ಡೇಸ್ ಅನ್ನೋಷ್ಟರಲ್ಲಿ ಅದು ಹೋಗ್ಬಿಟ್ಟಿರುತ್ತೆ. ಅದಕ್ಕೋಸ್ಕರ ಮಾರ್ಕಿಂಗು ಜೊತೆಗೆ ಕಾರ್ಬನ್ದು ಇದ್ದಾಗ ನಮ್ಮದು ಸೇಮ್ ಮಾರ್ಕಿಂಗ್ ಅಳಿಸೋಗೋದೇ ಇಲ್ಲ. ಅದು ಒಂದು ವಾರ ಆದ್ರೂ ನಮ್ಮದು ಕಾರ್ಬನ್ ಶೀಟಿದು ಹಾಗೇ ಇರುತ್ತೆ. ಆವಾಗ ನಮಗೆ ಪ್ರಾಬ್ಲಮ್ ಆಗಲ್ಲ. ಒಂದು ಅವರು ವಾರ ಬಿಟ್ಟು ನಮಗೆ ವಾ ವರ್ಕ್ ಮಾಡಿಕೊಡ್ತೀನಿ ಅಂದ್ರೂ ಫಿನಿಶಿಂಗ್ ಅಂತೂ ಬರುತ್ತೆ. ಇವಾಗ ಫ್ರಂಟು ಫ್ರಂಟ್ ಅಂತೂ ತುಂಬ ಇಂಪಾರ್ಟೆಂಟ್ ನೋಡಿ. ಎರಡು ಒಟ್ಟಿಗೆ ಕಟ್ಟಿಂಗ್ ಮಾಡಿದ್ನಲ್ವ, ಅದಕ್ಕೋಸ್ಕರ ನೀವು ಒಟ್ಟಿಗೆ ಕಟ್ಟಿಂಗ್ ಮಾಡ್ಕೋಬೋದು. ನಾಲ್ಕು ಐದು ಬ್ಲೌಸ್ ಕೊಟ್ಟಾಗ ಈ ಥರ ಹಾಕ್ಕೊಂಡ್ರೆ ನಮಗೆ ಲೆಫ್ಟ್ ಸೈಡ್ ಹೋಗ್ಬಿಡುತ್ತೆ, ರೈಟ್ ಸೈಡ್ ಬರಲ್ಲ. ನಮಗೆ ರೈಟ್ ಸೈಡು ಯಾವ ಕಡೆ ಹಾಕ್ಕೊಂಡು ಮಾರ್ಕ್ ಮಾಡಬೇಕು ಅನ್ನೋದು ಮೇಯ್ನ್ ಇಂಪಾರ್ಟೆಂಟ್ ನೋಡ್ಕೋಬೇಕು. ಇವಾಗ ನೋಡಿ, ಯಾವ ಸೈಡಲ್ಲಿ ಹಾಕ್ಕೊಂಡ್ರೆ ನಮಗೆ ರೈಟ್ ಸೈಡ್ದು ಬ್ಲೌಸ್ ವರ್ಕ್ ಮಾಡಿದ್ಮೇಲೆ ಬರುತ್ತೆ ಅನ್ನೋದನ್ನ ನಾವು ಫಸ್ಟು ನೋಡ್ಕೋಬೇಕು. ನಾನು ಈ ಸೈಡಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಲ್ಲ, ಈ ಮೆಥಡಲ್ಲಿ ನೀವು ನೋಡ್ಕೋಬೇಕು. ಮೇಯ್ನ್ ಇಂಪಾರ್ಟೆಂಟ್ ಅಂದರೆ ಫ್ರಂಟ್ ಮಾರ್ಕಿಂಗ್ ರೈಟ್ ಸೈಡ್ ಬರೋ ಥರನೇ ನೀವು ಮಾರ್ಕ್ ಮಾಡ್ಕೋಬೇಕು. ಮತ್ತು ಇನ್ನೂ ಒಂದು ಏನಂದರೆ, ಫ್ರಂಟ್ ಮಾರ್ಕ್ ಮಾಡುವಾಗ ಶೇಪ್ ಅನ್ನೋದನ್ನ ನೀಟಾಗಿ ಮಾರ್ಕ್ ಮಾಡ್ಕೋಬೇಕು. ನಾವು ಮಾಮೂಲಿ ಬ್ಲೌಸ್ ಹೊಲಿಯುವಾಗ ಸ್ವಲ್ಪ ಟ್ರಿಮ್ ಮಾಡ್ತೀವಿ ಸ್ಟಿಚ್ ಆದಮೇಲೆ ಶೇಪ್ ಎಲ್ಲ ಬೇಕಂದರೆ. ಅದಕ್ಕೋಸ್ಕರ ನಾವು ಇಲ್ಲಿ ವರ್ಕ್ ಬ್ಲೌಸ್ನ ಕೊಡುವಾಗ ನೋಡಿ, ಕರೆಕ್ಟಾಗಿ ಶೇಪ್ ಅನ್ನೋದನ್ನ ನೀಟಾಗಿ ನಾವು ಮಾರ್ಕ್ ಮಾಡಬೇಕು. ಯಾಕಂದರೆ ನಾವು ಏನು ಮಾರ್ಕ್ ಮಾಡಿಕೊಟ್ಟಿರ್ತೀವಿ ಅದೇ ಮಾರ್ಕ್ ಮೇಲೆ ನಮಗೆ ವರ್ಕ್ ಅನ್ನೋದನ್ನ ಮಾಡಿಕೊಟ್ಟಿರ್ತಾರೆ. ಇದು ಮಿಷಿನ್ ವರ್ಕ್ ಆಗಲಿ, ಹ್ಯಾಂಡ್ ವರ್ಕ್ ಆಗಲಿ, ಅಥವಾ ಕಂಪ್ಯೂಟರ್ ವರ್ಕ್ ಆಗಲಿ, ಮೂರೂ ವರ್ಕಿಗೂ ನಾನು ಇದೇ ಥರ ಮಾರ್ಕಿಂಗ್ ಮಾಡಿ ಕೊಡ್ತೀನಿ. ಆವಾಗ ನನಗೆ ತುಂಬ ಈಸಿ ಆಗುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ನೀವು ಈ ರೀತಿಯಾಗಿ ಫಾಲೋ ಮಾಡಿ. ಕಾರ್ಬನ್ ಶೀಟ್ ಇಟ್ಕೊಂಡು ಮಾಡೋದ್ರಿಂದ ನಮಗೇನದು ಮಾರ್ಕಿಂಗ್ ಏನು ಇದು ಹೋಗಲ್ಲ. ಆ ಏನು ಡಾಟ್ ಡಾಟ್ ಬಂದಿರುತ್ತೆ ಅದ್ರ ಮೇಲೆ ನಮಗೆ ಡಿಸೈನ್ ಬಂದಿರುತ್ತೆ. ನೀವು ಇದು ಕ ಮಾರ್ಕಿಂಗ್ ಹೋಗಲ್ಲ ಅಂತ ಅಂದ್ಕೋಬೇಡಿ. ತುಂಬ ಈಸಿ ಇದೆ ಇದು ಮೆಥಡು. ಮತ್ತು ನಾವು ನೆಕ್ ಡಿಸೈನ್ ಮಾಡುವಾಗಲೂ ನಾವು ಕಾರ್ಬನ್ ಶೀಟ್ನ ಯೂಸ್ ಮಾಡ್ಕೋಬೋದು ತುಂಬ ಈಸಿ ಮೆಥಡಲ್ಲಿ. ನಾನು ಯಾವುದಾದ್ರೂ ಇನ್ನೊಂದು ಹೊಸ ವಿಡಿಯೋದಲ್ಲಿ ನೆಕ್ದು ಡಿಸೈನ್ದು ಯಾವುದಕ್ಕಾದ್ರೂ ಈ ಥರ ಮಾಡ್ಕೋಬೋದಾದಾಗ ನಾನು ತೋರಿಸ್ತೀನಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆಗ್ತಾಯಿದೆ ಅಂತ ಅಂದ್ಕೊಂಡು ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಇದನ್ನು ಒಬ್ಬರು ವೀವರ್ಸ್ ಕೇಳಿದ್ದಾರೆ, ಅವರು ಟೈಲರ್, ಹಂಗಾಗಿ ಕೇಳಿರೋದ್ರಿಂದ ನಾನು ಇದನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಆಲ್ರೆಡಿ ಒಂದು ವಿಡಿಯೋ ಹಾಕಿದ್ದೀನಿ, ಅದು ತುಂಬ ಜನ ನೋಡ್ತಿದ್ದಾರೆ. ಇದು ಅದು ಅವ್ರಿಗೆ ಕಾಣಿಸ್ಲಿಲ್ಲ, ಬ್ಲೂ ಕಲರ್ ಇದ್ದಿದ್ದರಿಂದ ಅದು ಮಾರ್ಕು ಹೇಗೆ ಮಾಡಿದ್ದೀನಿ ಅಂತ ಕನ್ಫ್ಯೂಸ್ ಆಗಿರ್ಬೋದು ಅನ್ಕೋತೀನಿ. ಅದಕ್ಕೋಸ್ಕರ ಈ ವಿಡಿಯೋನ ನಿಮಗೆ ಮತ್ತೊಮ್ಮೆ ತೋರಿಸ್ತಾ ಇದ್ದೀನಿ. ತುಂಬ ಯೂಸ್ಫುಲ್ ಆಗಿರೋ ವಿಡಿಯೋ ಇದು. ನೋಡಿ, ನಾನು ಕ್ಯಾಮ್ರಾನ ತೊಗೊಂಡು ಬಂದಿದ್ದೀನಿ ಹತ್ತಿರದಿಂದ ನಿಮಗೆ ತೋರಿಸೋಣ ಅಂತ. ಹೀಗೆ ಇಟ್ಕೊಳ್ಳಿ, ನೋಡಿ ಕಾಣಿಸ್ತಾ ಇದೆಯಾ? ನಾನು ನೀಟಾಗೆ ತೋರಿಸ್ತೀನಿ ನಿಮಗೆ. ಇದು ತುಂಬ ಯೂಸ್ಫುಲ್ ಆಗುತ್ತೆ ಅಂತೇಳಿ ಈ ವಿಡಿಯೋನ ಮಾಡ್ತಾಯಿರೋದು ಫ್ರೆಂಡ್ಸ್. ನೋಡಿ ಕಾಣಿಸ್ತಾ? ಅದು ಜಾಸ್ತಿ ಇರಲ್ಲ. ಇದು ನೆಕ್ಸ್ಟ್ ಇನ್ನೊಂದು ಬ್ಲೌಸು, ಅದು ಇವಾಗೇ ನಾನು ನಿಮಗೆ ತೋರಿಸಿದ್ನಲ್ಲ ಅದರದ್ದು ಮಾರ್ಕಿಂಗು. ಸ್ಲೀವ್ ಇದು ನಾನು ಬಾರ್ಡರಲ್ಲಿ ಒಂದು ಲೋಡ್ ಮೋತಿ ಒಂದು ಕೊಡಿಸಿ ಸೆಂಟರ್ ಒಂದು ಫ್ಲವರ್ ಇದೆಯಲ್ಲ ಅದನ್ನು ಹೈಲೈಟ್ ಮಾಡಿಸ್ತೀನಿ. ಅದಕ್ಕೆ ಆ ಕಡೆ ಮತ್ತು ಇದು ಪೀಸ್ ಕಡಿಮೆ ಇರೋದ್ರಿಂದ ಆ ಕಡೆ ಒಂದು ಸ್ಲೀವು ಮತ್ತು ಈ ಕಡೆ ಒಂದು ಸ್ಲೀವ್, ಎರಡು ಸ್ಲೀವ್ನ ಹಾಕ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿದೆ ಇದು sari, opposite colour cream colour sari ಇದೆ. ಅದಕ್ಕೋಸ್ಕರ ಈ ಸೈಡಲ್ಲಿ ಇವಾಗ ನಾನು ರೈಟ್ ಸೈಡ್ ಬರೋ ಥರ ಫ್ರಂಟ್ ಮಾರ್ಕಿಂಗ್ ಕೂಡ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ತುಂಬ ಈಸಿ ಇದೆ. ಈ ಮೆತ್ ಎರಡು ಕಾರ್ಬನ್ ಶೀಟ್ ಇಟ್ಕೊಂಡ್ರೆ ಆರಾಮಾಗಿ ನೀವು ಈ ಥರ ಮಾರ್ಕ್ ಮಾಡಿಕೊಡೋದ್ರಿಂದ ವರ್ಕ್ ಅನ್ನೋದು ನೀಟಾಗಿ ಫಿನಿಶಿಂಗು ಬರುತ್ತೆ, ನಿಮ್ಮದೇ ಕಟ್ಟಿಂಗಿಗೆ ಪಕ್ಕಾ ಮೆಜರ್ಮೆಂಟಲ್ಲಿ ವರ್ಕ್ ಮಾಡಿಕೊಡ್ತಾರೆ. ಹಾಗಾಗಿ ಈ ಟಿಪ್ಸ್ನ ನೀವು ಫಾಲೋ ಮಾಡಿ, ತುಂಬ ಈಸಿ ಇದೆ. ನನಗಂತೂ ಇದು ತುಂಬ ಈಸಿ ಅಂದರೆ ಈಸಿ ಮೆಥಡ್. ನನಗೆ ಫಸ್ಟ್ ಕಟ್ಟಿಂಗು ಈಸಿ ಆಗುತ್ತೆ, ವರ್ಕಿಂದ ಬಂದ ತಕ್ಷಣ ಕಟ್ಟಿಂಗ್ ಮಾಡಬೇಕು ಅನ್ನೋ ಟೆನ್ಷನ್ ಇರಲ್ಲ, ಆರಾಮಾಗಿ ಸ್ಟಿಚ್ ಮಾಡಿಬಿಡ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡಿಕೊಂಡು ತುಂಬ ಫುಲ್ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಯಾವುದಾದ್ರೂ ಬೇರೆ ವಿಡಿಯೋ ಬೇಕಂದರೆ ಕಮೆಂಟ್ ಮಾಡಿ. ತುಂಬ ಕಟ್ಟಿಂಗ್ಸ್ ಇದೆ, ಡ್ರೆಸ್ಸಸ್ ಇದೆ, ಎಲ್ಲ ಸ್ಟಿಚ್ ಮಾಡೋ ವೀಡಿಯೋಸ್ನ ಇನ್ನೂ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಮುಂದೆ ಮುಂದೆ ತುಂಬ ಬ್ಯಾಕ್ ಡಿಸೈನ್ಸ್ ಕೂಡ ಹಾಕ್ತೀನಿ.
Thank you friends.